ಎಲ್ಲ ಮಾತಾಡಿಲ್ಲ. ಆ, ಗುರುಗಳ ಪಾದಕ್ಕೆ ನಮಸ್ಕಾರ ಮಾಡುತ್ತಾ, ನಮ್ಮ ತಂದೆಯವರಾದ ಬಸವಗುತ್ತರು ನಮಸ್ಕರಿಸುತ್ತಾ, ಹಾಗೆ ನಮ್ಮ ಮಾವರಾದ ಅವರ ಪಾದಕ್ಕೆ ನಮಸ್ಕರಿಸುತ್ತಾ, ಮಾದೇವ ಅವರು ನಮಸ್ಕರಿಸುತ್ತಾ, ಆ, ಇದು ಆ, ನಮ್ಮ ಜಯಂತಿ ಸಕ್ಸಸ್ ಆಗಿದೆ ಅಂತಂದ ಕಾರಣ ಎರಡಿದೆ. ಒಂದು, ನೀವೆಲ್ಲರೂ ಬಂದಿದ್ದೀರಿ, ನೀವೆಲ್ಲರೂ ಬಂದು ನಮಗೊಂದು ಸಹಕಾರ ಕೊಟ್ಟು ನಮ್ ಶಕ್ತಿ ತುಂಬಿ, ಮಳಿ ಗಾಳಿ ಧೂಳಿ ಏನು ನೋಡ್ಲಾರ್ದಂಗೆ ಎಲ್ಲರೂ ಬಂದಿರಿ ನೀವು. ಅದಕ್ಕೆ ನಾನು ನಿಮ್ ಚಿರಋಣಿ ಆಗಿರ್ತೀನಿ ಯಾವಾಗ ಇದು. ಅದು ಅಲ್ಲದೆ ಇನ್ನೊಂದು ಏನಂದ್ರೆ, ಇದಕ್ಕೆ ಮೇನ್ ನಾವು ಏನಂತಂದ್ರೆ, ನಾವು ನಮ್ ಎಲ್ಲ ನಮ್ಮ ಸಮಾಜದವರು ಎಲ್ಲರೂ ನಮ್ಗೆ ಹಿಂದೆಲ್ಲ ಮಾಡಿ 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 ಅಂತ ಹೇಳಿ ಇದು ಮಾಡಿ, ನಾವೊಂದು ಸುಮ್ಮನೆ ಒಂದು ಮೀಟಿಂಗ್ ಹೋಗಿದೆ. ಮೀಟಿಂಗ್ ಹೋದಾಗ ಏನ್ ಮಾಡಿದ್ರು ನಮ್ಮ ಮಾವರು ಎಲ್ಲರೂ ಮತ್ತೆಲ್ಲ ವೆಂಕಟೇಶ್ ಅಣ್ಣವ್ರು ಆಯ್ತು, ಸತೀಶ್ ಆಯ್ತು, ನಮ್ಮ ಜಿಲ್ಲಾ ಅಧ್ಯಕ್ಷ ರಾಜೇಶ್ ಗುಪ್ತೆ ಅವ್ರು ಏನ್ ಮಾಡಿದ್ರು, ಎಲ್ಲ ವಿನಯ್ ಇದು ಕರೆಕ್ಟ್ ಇದ್ದಿ, ಇದು ಆಗ್ಬೇಕು ಅಂತಂದ್ರೆ ಆಯ್ತು ಮತ್ ಮೇಡಮ್ ಅಂತೇಳಿ ಮಾಡಿದೆ. ಬಟ್ ಕ್ಲಿಯರ್ ಇದ್ದು ಹೇಳ್ಬೇಕಂತಂದ್ರೆ ನನಗೆ ಯಾವಾಗ ಬಿ ಇದ್ದು ಹೇಳ್ತೀನಿ, ಯಾಕಂದ್ರೆ ಸುಮ್ಮ ಮುಚ್ಚಿ ಹಿಂಗೆ ಮಾತಾಡಲ್ಲ. ನಮ್ಗೆ ಯಾವಾಗ ಏನ್ ಅನ್ಸುತ್ತೆ ಅಂತಂದ್ರೆ ಸಮಾಜ ಬಗ್ಗೆ ಆಕ್ಚುಲಿ ಇದು ಮಾಡೋಣ ಅಷ್ಟು ಆಗಿದಿಲ್ಲ, ಯಾವಾಗ ಬಿ ಆಗಿದಿಲ್ಲ. ನಾನು ಇದ್ದು ಹೇಳ್ಬೇಕಂದ್ರೆ ನಂಗೆ ಅಷ್ಟು ಇದು ಇದ್ದು ಅದ್ರ ಬಗ್ಗೆ ನಂಗೆ ಗೊತ್ತಿಲ್ಲ. ಯಾವ ಅದು ಮತ್ತೆ ನಮ್ಮ ತಂದೆಯ ಹೋರಾಟ ನೋಡ್ತಿದ್ದೆ ನಾನು ಎಲ್ಲ, ಯಾವಾಗ ಬಿ ನೋಡ್ತಾ ಇದ್ದೆ. ಬಟ್ ನನಗೇನ್ ಅನ್ಸ್ತು, ಆಮೇಲೆ ಬರ್ತಾ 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 ಒಂದೇ ಹಳ್ಳಿಗೆ ಹೋದೆ, ಎರಡು ಹಳ್ಳಿಗೆ ಹೋದೆ, ಮೂರ್ ಹಳ್ಳಿಗೆ ಹೋದ್ಮೇಲೆ ಗೊತ್ತಾಯ್ತು ಎಷ್ಟು ಕಳಗದಪ್ಪ, ಎಷ್ಟು ನಮ್ಮ ಎಷ್ಟು ಒಗ್ಗಟ್ಟದ. ಬಟ್ ಏನದಂದ್ರೆ ನಾವು ಕಮ್ಯುನಿಕೇಶನ್ ಗ್ಯಾಪ್ ಬಿಟ್ಟು ಅದು ಬಿಟ್ಟು ಬೇರೆ ಏನಿಲ್ಲ ಇದರಲ್ಲಿ. ಹಾ, ನಾವು ಅವ್ರು ಬರ್ತಾರ, ನಾವು ನಾವು ಬರ್ತೀವಿ ಅಂತ ಇದು ಬಿಟ್ಟು ಬೇರೆ ಏನಿಲ್ಲ. ಅದಕ್ಕೆ ನಾವು ಏನ್ ಮಾಡಿದೀವಿ, ಈಗ ಪ್ರತಿ ತಿಂಗಳು ಒಂದು ಮೀಟಿಂಗ್ ಇಟ್ಕೋಬೇಕಂತ ಹೇಳಿ ನಾವು ಡಿಸೈಡ್ ಮಾಡಿದೀವಿ. ಈಗ ಜಿಲ್ಲಾಧ್ಯಕ್ಷ ರಾಜೇಶ್ ಗುತ್ತೇದಾರ್ ಆಗಿರ್ಬೋದು, ನಮ್ಮ ಅವ ಇನ್ನೊಂದು ಹೇಳ್ಬೇಕು ನಾ ಇದರಲ್ಲಿ ಮೇನ್ ಏನ್ ಹೇಳ್ಬೇಕಂತಂದ್ರೆ, ಈಗ ಸಮಿತಿ ಯಶಸ್ವಿ ಆಗ್ಲಕ್ ಕಾರಣನೂ ಹೇಳ್ಬೇಕಲ್ರಿ ನಾವು. ಏನ ಅಂತಂದ್ರೆ ನಮ್ಗೆ ನನ್ನ ಸಮಿತಿದಾರಂತ ಇದೇ ಇದ್ದಾರೆ, ಉಪಾಧ್ಯಕ್ಷರಾಗಿರ್ಬೋದು, ಕಾರ್ಯದರ್ಶಿ ಆಗಿರ್ಬೋದು, ಖಜಾಂಚಿಯವರು ಎಲ್ಲರೂ ಎಲ್ಲರೂ ಇದ್ದಾರೆ ಸಂಘಟನೆ ನಮ್ಮ ಹತ್ರ. ಅದು ಅಲ್ಲದೆ ಮಾಜಿ ಅಧ್ಯಕ್ಷರು ಯಾರು ಇದ್ರಲ್ಲ, ನಮ್ಮ ವಿನಯ್ ದತ್ತು ಗುತ್ತೇರವರು, ಅವ್ರು ಬೆನ್ನೆಲುಬಾಗಿ ನಿಂತಿದ್ರು ನನ್ನ ಸಂಘಟನೆ. ಹರ್ ನಾ ನಾ ಸ್ವಲ್ಪ ಲೇಜಿ ಪರ್ಸನ್, ಇಲ್ರಿ ಇನ್ನು ನೋಡಮ್ ತೋರಿ ಅಂತ ಅವ್ರು ಏ ನಡಿ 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 ಅಂತ ಅವ್ರು ನೋಡ್ಲಕ್ ಅವ್ರಿಗೆ ಹೆಸರು ಮತ್ತೆ ಚಿತ್ತಾಪುರ ತಾಲೂಕು ಹೆಸರು ಕೊಟ್ಟರು ಟೈಗರ್ ಅಂತ ಹೇಳಿ, ಅವ್ರು ಟೈಗರ್ ವಿನೋ ಅಂತ ಹೇಳಿ ಹೆಸರು ಕೊಟ್ಟರು. ಅಂದ್ರೆ ಅಷ್ಟೇ ಆಕ್ಟಿವ್ ಇದಾರೆ ಅವರು. ಅವರು ಮತ್ತೆ ಆನಂದ್ ಗುತ್ತೇದಾರ್ ಆಗಿರ್ಬೋದು, ನಮ್ಮ ಸಾಗರ್ ಗುತ್ತೇದಾರ್ ಆಗಿರ್ಬೋದು, ಸ್ವಲ್ಪ ನಾ ಹೆಸರಿಗೆ ನೆನಪು ಯಾಕಂದ್ರೆ ಸ್ವಲ್ಪ ಇದು ಮಾಡತ್ತಿ. ಅದು ಅಲ್ಲದೆ ಮತ್ತೆ ನಮ್ಮ ಜಿಲ್ಲಾ ಅಧ್ಯಕ್ಷ ರಾಜೇಶ್ ಗುತ್ತೇದಾರ್ ಅವರು ನಮಗೆ ತುಂಬಾ ಸಹಕಾರ ಮಾಡಿದ್ರು, ಎಲ್ಲ ಇದ್ರಲ್ಲಿ ಎಲ್ಲ ಇದು ಮಾಡಿದ್ರು. ಅದು ಅಲ್ಲದೆ ನನಗೆ ಏನಂತಾರೆ, ಈ ಈ ವೇದಿಕೆಯಲ್ಲಿ ಇನ್ನೊಂದು ಹೇಳ್ತೀನಿ, ಇನ್ನೊಂದು ಮಾತು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ನಾನು ಸ್ವಲ್ಪ ವೆರೈಟೀಸ್ ಎಲ್ಲ ತಲೆಗಿದ್ದು ಎಲ್ಲ ಮಾಡಿದ್ವಿ, ಎಲ್ಲ ಸಕ್ಸಸ್ ಆಗಿದೆ. ಈ ವೇದಿಕೆಯಲ್ಲಿ ಇನ್ನೊಂದ್ ಏನ ಏನ್ ಹೇಳ್ಬೇಕಂದ್ರೆ, ಮಾಮೂರು ಎಲ್ಲರೂ ಇದ್ದಾರೆ, ಅವ್ರ ನೇತೃತ್ವದಲ್ಲಿ ಏನ್ ಹೇಳ್ಬೇಕಂತೀನಂದ್ರೆ, ಮುಂದೆ ಬರೋ ನಾ ಊಟ ಮಾಡ್ತಿದ್ದೆ, ನಾ ವೈಫ್ ಏನಂದಳು, ಮಯೂರ್ ಏನಂದಳು, ಇಲ್ರಿ ನೀವು ದತ್ತು ಸ್ವೀಕಾರ ತಗೊಂಡ್ರಿ, ಎಲ್ಲ ಚಲೋ ತಗೊಂಡ್ರಿ ಅಂತಂದಳು. ನಾ ಅಂದೆ ಹೌದು ಚಲೋ ಮಾಡಿವಿ. ಇಲ್ರಿ ನನಗೊಂದಿದು ಏನ್ ಹೇಳು ಅಂತಂದ, ನೀವು ಇದು ಮಾಡ್ತೀರಲ್ರಿ, ಒಂದು ಸಾಮೂಹಿಕ ವಿವಾಹ ಮಾಡ್ರಿ ನಮ್ಮ ಸಮಾಜಕ್ಕೆ ಅಂತಂತಂದ್ರು. ನಾ ಅದಕ್ಕೆ ಈ ಮುಂದಿಂದ ಈಗ ಏನಂತೀರಿ, ಸಮ್ಮರ್ ಬರತ್ತಲ್ಲ ರೀ, ಈಗೇನ ಮದ್ವೆ ಕಾಲಿನ ಸೀಸನ್ ಚಾಲು ಆಗ್ತದಲ್ರಿ, ಅವಾಗ ಎಲ್ಲರೂ ನಾವೆಲ್ಲರೂ ಸೇರಿ ಒಂದ್ ನಮ್ ಬಡ ಯಾರು ಇರ್ತಾರ, ಯಾರು ಬಡತನ ಅಷ್ಟು ನಮ್ಗೆ ಸಹಕಾರಿ ಆಗಿರಲ್ಲ. ಅವ್ರಿಗೊಂದು ನಾವು ರಾಜೇಶ್ ಗುತ್ತದವರಿಗೆ ನಾವು ಎಲ್ಲರೂ ಒಂದು ಸಮಿತಿ ಎಲ್ಲ ಒಂದ್ ಸೇರಿ, ಏನ್ ಸಮಿತಿ ಇದೇ ತಂಡ ಏನಲ್ಲ, ಇದೇ ಟೀಮ್ ವಿನಯ್ ಗುತ್ತರ ಇದು ಸಾಗರ್ ಆಗಿರ್ಬೋದು, ಇದೇ ಟೀಮ್ ಇದೇ ತಂಡ ಎಲ್ಲರೂ ಇಟ್ಕೊಂಡು ನಾವೊಂದು ಇಪ್ಪತ್ತೈದು ಮಂದಿಗೆ ನಾವು ಬಡವ್ರ ಬಡವರನ್ನು ಸಾಮೂಹಿಕ ವಿವಾಹ ಮಾಡೋಣ ಅಂತೇಳಿ ನಾ ಒಂದು ಸಹಾಯ ಹಾಕಿದೆ. ಅದಕ್ಕೆ ಎಲ್ಲರೂ ಮತ್ತ ಜ್ಯೋತಿ ಬಾಬಿ ಅವರಿಗೆ ಮತ್ತ ಇವ್ರಿಗೆ ಅಂದಿದ್ರೇನ ಹಾ ಜೈ ಬಿಡ್ತಾರ ಅಂತಂದ್ರೆ ಬಾಬಿ ನಾವು ಸಸ್ಪೆನ್ಸ್ ಹೇಳ್ತೀನಿ ನಿಮ್ಗೆ ಬೇಡ ಸ್ಟೇಜ್ ಮೇಲೆ ಅಂತಂದ್ರಿ. ಅವ್ರಿಗೆ ಸ್ವಲ್ಪ ಈ ಸಲ ಬಾಬಿ ಇದ್ರೆ ನೀವು ಖುಷಿ ಇದ್ರೆ ಅದು ಹೇಳ್ಬೇಕು ಅಷ್ಟೇ ನಮ್ಗೆ ಸಾಕ್ರಿ. ಅದಕ್ಕೆ ಇನ್ನೊಂದೇಂದ್ರಿ, ಇಲ್ಲ ನೀವು ಹೆಣ್ಮಕ್ಳಿಗೂ ಸಮಾನ ಸಮಾನತೆ ಕೊಡ್ರಿ ಅಂತಂದ್ರು. ನಾ ಅಂದೆ ಈ ಸಮಾನತೆ ಹೆಂಗ್ ಕೊಡ್ಬೇಕಪ್ಪ ಹೆಣ್ಮಕ್ಳಿಗೆ, ಗಂಡ್ಸ್ ಮಕ್ಳಿಗೆ ಜಾಸ್ತಿ ಅಂತಂದ್ರೆ ಲಗ್ನ ಮಾಡೋದು ಗಂಡ ಹೆಂಡತಿ ಇರ್ತಾರೆ, ಇಬ್ರು ಸಮಾನತೆ ಮಾಡಿದ್ರೆ ಇಪ್ಪತ್ತೈದು ಮಂದಿ ಮಾಡ್ಬಿಟ್ಟಿರ ಅದಕ್ಕೆ ನಾವು. ಹಿಂಗಾಗಿ ಅದಕ್ಕ ಆ ನಾವ್ ಏನ್ ಕೇಳ್ತಾ ಇದೀವಿ ಅಂತ ಇದೇ ಏನ್ ಪ್ರೀತಿ ನಂಗೆ ಏನ್ ತೋರ್ಸಿರಿ, ಇದೇ ರೀತಿ ಒಂದ್ ಸಾಮೂಹಿಕ ವಿವಾಹ ಮಾಡಮ್ ರಾಜೇಶ್ ನಾವೆಲ್ಲರೂ. ವಿನ್ನು ವಿನ್ನು ಮಲಕ್ ಎಲ್ಲದ್ರಿ ಹಾ ಹಂಗೆ ಹಾ ನಾಯಿಂದ ಚಾಲು ಮಾಡಮ್ರಿ. ಮತ್ತ ಇಷ್ಟೆಲ್ಲ ಹೇಳ್ಕೊತ ಒಂದ್ ಎರಡು ಮಾತು ಮುಗಿಸ್ತೇನ್ರಿ. ನಮಸ್ಕಾರ.
ಅಂತಕ್ಕಂಥ ತತ್ವದಡಿಯಲ್ಲಿ ಸರ್ವಧರ್ಮ ಸಮಭಾವ ಎಂಬಂತೆ
ಇಲ್ಲ, ಅದು ಬರ್ತದ ಈ ಜೂಮ್ಗಳೆಲ್ಲ ಹೇಳ್ತದ ಹಿಂಗ್ ಮ್ಯಾಗ.
ಕಲಬುರಗಿ ವಿವಿಧ ಸಮಾಜಗಳ ಸೋದರ ಸಮ ವಿವಿಧ ಕ್ಷೇತ್ರಗಳಲ್ಲಿ ಸಮಾಜದ ಗಣ್ಯರಿಂದ ಪ್ರದಾನ ಆಗುತ್ತಿರುವುದು ನಮ್ಮೆಲ್ಲರ ಒಂದು ಹೆಮ್ಮೆಯ ವಿಷಯ. ಈ ಕಾರ್ಯಕ್ರಮದ ಒಂದು ಒಂದು ಶೋಭೆ ತರ್ತಕ್ಕಂಥ ಈ ಒಂದು ಸಮಾರಂಭ.
ಇಲ್ಲಿ ನಡಬರ್ಕೊಬ್ರಿ ಕೊಡ್ರಿ.
ಹಿಂದುಳಿದ ವರ್ಗದ ನಾಯಕರು, ಈ ಭಾಗದ ಕೂಲಿ ಸಮಾಜದ ಪ್ರಭಾ ಸಮಾಜದ ಧೀಮಂತ ನಾಯಕರು, ಸರಳ ಸಜ್ಜನರು ಆಗಿರ್ತಕ್ಕಂಥ, ವಿಧಾನ ಪರಿಷತ್ನ ಸದಸ್ಯರು ಆಗಿರ್ತಕ್ಕಂಥ ಈಡಿಗ ಸಮೇತ ಜಗದೇವ್ ಗುತ್ತೇದಾರ್ ಅವರು ಮತ್ತು ಈ ಭಾಗದ ಹೋರಾಟದ ಕ್ರಾಂತಿಯನ್ನ ಮೂಡಿಸಿದ ನಮ್ಮೆಲ್ಲರ ನೆಚ್ಚಿನ ಗುರುಗಳು ಕರ್ದಾಳ್ ನಾರಾಯಣ ಗುರು ಶಕ್ತಿಪೀಠದ ಪ್ರಣಾನಂದ ಸ್ವಾಮಿಗಳು ಕೂಡ ಈ ಒಂದು ಸಮಾರಂಭ ಪ್ರಶಸ್ತಿ ಎಲ್ಲರೂ ದಯವಿಟ್ಟು ಜೋರಾಗಿ ಚಪ್ಪ ಗುರುತಿಸಿ ಇಪ್ಪತ್ಮೂರ ಸಾಧಕರನ್ನ ಗುರುತಿಸಿ ಇಂದು ಬ್ರಹ್ಮಶ್ರೀ ನಾರಾಯಣ ಗುರುಗಳ ನೂರ ಎಪ್ಪತ್ತೊಂದನೇ ಜಯಂತ್ಯೋತ್ಸವ ಈ ಸಮಾರಂಭದಲ್ಲಿ ರಾಜ್ಯ ಮಟ್ಟದ ಅದೇ ರೀತಿ.